ಮೆಕ್ಸಿಕೋ ಮತ್ತು ಸೆಂಟ್ರಲ್ ಅಮೆರಿಕದ ಆಳವಾದ ಮಲೆನಾಡುಗಳ ಅಡವಿಯಲ್ಲಿ ಒಂದು ಅಪೂರ್ವ ಪಕ್ಷಿ ಇದೆ. ಇದರ ಹೆಸರು ಕ್ವೆಟ್ಸಲ್. ಪಕ್ಕ ಹಸಿರು ಮತ್ತು ಕೆಂಪು ಬಣ್ಣಗಳ ಮಿಶ್ರಣ, ಉದ್ದನೆಯ ಹಿನ್ನೆಲೆ ರೆಕ್ಕೆಗಳು, ಮುತ್ತುಹಚ್ಚಿದಂತೆ ಮೆರೆಯುವ ಮೈಬಣ್ಣ, ಇವನ್ನು ನೋಡಿ ಈ ಹಕ್ಕಿಯನ್ನು ಅಡವಿಯ ಆಭರಣ ಎಂದೇ ಕರೆಯುತ್ತಾರೆ. ಪ್ರಾಚೀನ ಮಾಯಾ ಮತ್ತು ಅಜ್ಟೆಕ್ ನಾಗರಿಕತೆಗಳಲ್ಲಿ ಕ್ವೆಟ್ಸಲ್ ಪಕ್ಷಿಗೆ ದೇವತೆಗಳ ಪ್ರತಿನಿಧಿಯಾಗಿತ್ತು. ಮಾಯಾ ಮಹತ್ವದ ರಾಜರು ಮತ್ತು ಪೂಜಾರಿಗಳು ಈ ಹಕ್ಕಿಯ ರೆಕ್ಕೆಗಳನ್ನು ಹೊದೆದ ಪಟ್ಟಾಭರಣಗಳನ್ನು ಧರಿಸುತ್ತಿದ್ದರು. ಆದರೆ ಅವರು ಈ ಹಕ್ಕಿಯನ್ನು ಕೊಲ್ಲುವುದಿಲ್ಲ, ಕೇವಲ ಅದರ ರೆಕ್ಕೆ ತೆಗೆದು ಮತ್ತೆ ಹಾರಲು ಬಿಡುತ್ತಿದ್ದರಂತೆ. ಒಂದು ದಿನ ದೇವತೆ ಕೇತ್ಸಲ್ಕೋಟ್ಲ್ ತನ್ನ ಪ್ರಿಯ ಹಕ್ಕಿಗೆ ಆಶೀರ್ವಾದ ಕೊಟ್ಟನು. ಏ ಕ್ವೆಟ್ಸಲ್, ನೀನು ಬೇರೆಯಾಕಾದರೂ ಅಲ್ಲ, ನಿನ್ನ ರೆಕ್ಕೆಗಳಲ್ಲಿ ಪ್ರಕೃತಿಯ ಮೆರಗು ಇದೆ. ನೀನು ಹಾರುವಾಗ ಅಡವಿ ಕೂಡ ಉತ್ಸಾಹದಿಂದ ನಡುಗುತ್ತದೆ. ಆದರೆ ಕಾಲ ಬದಲಾಯಿತು. ಅಡವಿಗಳು ಕಡಿದು ಹೋಗತೊಡಗಿದವು. ಮಾನವನೇನು ಬಿಟ್ಟನೋ ಎಂಬಂತೆ ಈ ನಯನಮನೋಹರ ಹಕ್ಕಿಯ ನೆಲೆಕೊಳ್ಳುವ ಮರಗಳನ್ನೇ ತೆಗೆಯತೊಡಗಿದ. ಹಾರುವ ಹಕ್ಕಿಗೆ ಮನೆ ಇಲ್ಲದಂತೆ ಆಗಿ ಹೋಯಿತು. ಆದರೆ ಕೆಲವೆಡೆ ಕ್ವೆಟ್ಸಲ್ ಇಂದು ಸಹ ಬದುಕಿದೆ, ಗ್ವಾಟೆಮಾಲಾ, ಕೋಸ್ಟಾರಿಕಾ, ಹೊಂಡುರಾಸ್ ಅಡವಿಗಳಲ್ಲಿ. ಆದರೆ ದುರಂತವೆಂದರೆ ಇದು ಈಗ ಅಪಾಯದಲ್ಲಿರುವ ಪಕ್ಷಿಗಳ ಪಟ್ಟಿಯಲ್ಲಿ ಸೇರಿದೆ. ಒಂದು ಸಂಧ್ಯಾಕಾಲದಲ್ಲಿ ಒಂದು ಕಿರಿಯ ಹುಡುಗ ಕಾರ್ಲೋಸ್ ತನ್ನ ತಂದೆಯೊಂದಿಗೆ ಅಡವಿಗೆ ಹೋದನು. ಪಟಪಟ ಹೊಳೆಯುವ ಹಸಿರು ಬಣ್ಣದ ಏನೋ ಮೆರೆದಿದೆಯೆಂಬ ಅನುಭವಕ್ಕೆ ಬಂದ ಆತನು ತಕ್ಷಣವೇ ತನ್ನ ಕ್ಯಾಮೆರಾ ಎತ್ತಿದನು. ಗಂಭೀರ ಶಾಂತಿಯ ನಡುವಿನಲ್ಲಿ ಕ್ವೆಟ್ಸಲ್ ಹಾರುವುದು ನೋಡಿ ಅವನು ಮೌನದಿಂದ ಕುಳಿತ. ಅಪ್ಪ, ಇದು ದೇವತೆ ಹಕ್ಕಿಯಲ್ಲ ಎಂದನು ಕಾರ್ಲೋಸ್. ತಂದೆ ನಗೆ ಬಿಟ್ಟರು. ಹೌದು, ನದಿಗಳ ಶಬ್ದ, ಮರಗಳ ನಿದ್ರೆ, ಎಲ್ಲದರ ನಡುವೆ ಹಾರುವ ಈ ಹಕ್ಕಿ ನಮಗೆ ಪ್ರಕೃತಿಯ ಸಂದೇಶವನ್ನು ತರುತ್ತದೆ. ನಾವು ಹಾಳು ಮಾಡಿರುವುದನ್ನು ಉಳಿಸಿಕೊಳ್ಳೋಣ. ಈ ಕಥೆ ಯಥಾರ್ಥವೂ ಹೌದು, ಸ್ಫೂರ್ತಿದಾಯಕವೂ ಹೌದು. ರೆಸ್ಪ್ಲೆಂಡಂಟ್ ಕ್ವೆಟ್ಸಲ್ ನಮ್ಮೆಲ್ಲರಿಗೂ ನೆನಪಿಸಬೇಕಾದ ಸಂಗತಿಯೇನೆಂದರೆ, ಪ್ರಕೃತಿ ಎಂಬ ಜಗತ್ತು ನಮ್ಮ ಕೈಯಲ್ಲಿದೆ. ನಾವು ಇದನ್ನು ಬಾಳಿಸಲು ಅಥವಾ ನಾಶ ಮಾಡಲು ಸಾಧ್ಯವಿದೆ. ಆದರೆ ಕ್ವೆಟ್ಸಲ್ ಇನ್ನೂ ಹಾರುತ್ತಾ ಇದೆ. ನಾವು ಅದನ್ನು ಉಳಿಸಬೇಕಾದ ಹೊಣೆಗಾರಿಕೆಯಲ್ಲಿ ಇಪ್ಪದಷ್ಟೇ.